ಜೈ ಶ್ರೀರಾಮ್. ನಮಸ್ತೆ ಬಂಧುಗಳೇ. ಕಳೆದ ಬಾರಿ ನೀವು ಕರಡಿಗಳ ವಿಚಾರವಾಗಿ ನಾನು ನಿಮ್ಮ ಹತ್ರ ವಿಚಾರ ಮಾಡಿದ್ದೆ. ಆದರೆ ಈ ಬಾರಿ ಏನಂದರೆ, ಪ್ರತಿಯೊಬ್ಬರೂ ಈ ಮೀನು ಪ್ರಿಯರು ಏನಿದ್ದಾರೆ ಪ್ರತಿಯೊಬ್ಬರೂ ತಿಳ್ಕೊಳ್ಳೇಬೇಕಾದಂಥ ವಿಚಾರವನ್ನು ನಾನು ನಿಮ್ಮ ಮುಂದೆ ಇವತ್ತು ಹೇಳ್ತಾ ಇದ್ದೀನಿ. ನನ್ನ ವೃತ್ತಿ ಬದುಕಿನ ಕೆಲವು ಅನುಭವಗಳನ್ನ ನಾನು ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ. ಏನಂದರೆ, ಸಾಮಾನ್ಯವಾಗಿ ನನ್ನ ಸ್ನೇಹಿತರಾಗಲಿ, ನನ್ನ ಪರಿಚಯಸ್ಥರಾಗಲಿ, ಯಾರಾಗಲಿ ಅಟ್ಲೀಸ್ಟ್ ನನ್ನ ಹತ್ರ ಮೀನು ಕ್ಲೀನ್ ಮಾಡೋಕ್ಕೆ ಬಂದಾಗ ಸಾಮಾನ್ಯವಾಗಿ ಕೊಳ್ಳೋಂಥ ಕ್ವಶನ್ ಏನಂದರೆ, ಈ ಮೀನು ಫ್ರೆಶ್ ಇದೆಯಾ, ಚೆನ್ನಾಗಿದೆಯಾ, ಮುಳ್ಳಿರಲ್ವಾ ಅಂತ ಕೇಳ್ತಾರೆ. ಮೀನು ಕ್ಲೀನ್ ಮಾಡೋದು ನನ್ನ ವೃತ್ತಿ. ನನ್ನ ಹವ್ಯಾಸ ಏನಂದರೆ ಮೀನು ಹಿಡಿಯೋದು ನನ್ನ ಹವ್ಯಾಸ. ಸಾಮಾನ್ಯವಾಗಿ ಕೇಳ್ತಾರಲ್ಲ, ಆ ಒಂದು ಕ್ಷಣದಲ್ಲಿ ನಾನು ಯಾವುದೇ ಥರದ ರಿಯಾಕ್ಷನ್ನು ಸಹಿತ ಅಲ್ಲಿ ಕೊಡೋ ಹಾಗಿಲ್ಲ. ಚೆನ್ನಾಗಿರಲಿ ಚೆನ್ನಾಗಿಲ್ಲದೆ ಇರಲಿ, ಆ ಮೀನು ಚೆನ್ನಾಗಿದೆ ಅಂತಲೇ ನಾನು ಅಲ್ಲಿ ಹೇಳಬೇಕು. ಇಲ್ಲ ಅಂದರೆ ನಾಳೆಯಿಂದ ಬರಬೇಡಪ್ಪ, ನಮ್ಗೆ ಸುಮ್ಮನೆ ಯಾಕೆ ತೊಂದರೆ ನಿನಗೆ ಅಂತಂದು ಕಳಿಸು. ಇದು ಸ್ನೇಹಿತರೆ ಒಂದು ವಾಸ್ತವ. ಆನಂತರವಾಗಿ ಹೀಗೆ ಒಂಥರ ನನ್ನ ಜೀವನದಲ್ಲಿ ನನ್ನಲ್ಲಿ ಆಗಿ ರೀಸೆಂಟಾಗಿ ನನ್ನಲ್ಲಿ ಆಗಿದ್ದೇನೆಂದರೆ, ಒಂದು ವಯಸ್ಸಾದ ಅಜ್ಜಿ ಬಂದರು. ಅವರು ಹಳ್ಳಿಯವ್ರ ಪಾಪ, ಗೊತ್ತಾಗಲ್ಲ, ಅಷ್ಟು ತಿಳುವಳಿಕೆ ಇಲ್ಲ. ಬಂದರು, ಮೀನು ಕೊಡಪ್ಪ ಅಂದರು. 1-2 kg ಮೀನು ಕೊಡಪ್ಪ ಅಂದರು. ಇವನು ಕೊಟ್ಟ. ಎಂಥ ಮೀನು ಕೊಟ್ಟ ಅಂದರೆ ಅದನ್ನು ಚರಂಡಿಗೂ ಬಿಸಾಕೋಕೆ ಯೋಗ್ಯತೆ ಇಲ್ಲ, ಅಂಥ ಮೀನನ್ನು ಹಾಕ್ಬಿಟ್ಟು ಕ್ಲೀನ್ ಮಾಡುವಂತ ಕೊಟ್ಟ. ನನ್ನ ಮನಸ್ಸು ಒಪ್ಪಲಿಲ್ಲ. ಯಾಕೆಂದರೆ ವೃತ್ತಿ ಧರ್ಮ ಅನ್ನೋದೊಂದು ಇರುತ್ತಲ್ಲ, ಆ ಒಂದು ಕಾರಣಕ್ಕೆ ನಾನೇ ಮಾಡಿದೆ, ಈ ಮೀನು ಬೇಡಪ್ಪ, ಈ ಮೀನು ಬೇಡಪ್ಪ, ಬೇರೆ ಮೀನು ಹಾಕಪ್ಪ ಅಂದೆ. ಸರಿ, ಅವನೇನು ಮಾತಾಡಲಿಲ್ಲ. ಹಾಕ್ತಾ ಮೀನು ಹಾಕ್ತಾ ನಾನು ಕ್ಲೀನ್ ಮಾಡಿಕೊಟ್ಟೆ. ಅಜ್ಜಿನೂ ಹೋದರು. ಆನಂತರ ಏನಾಯಿತು, ನನಗೂ ಓನರ್ಗೂ ವಾದ ವಿವಾದ ಆಯಿತು. ನೀನು ಬಿಸ್ನೆಸ್ ಎಲ್ಲ ಹಾಳು ಮಾಡ್ತೀಯಾ, ನಿಂದು ಏನೈತೆ ಅಷ್ಟು ಕೆಲಸ ನೀನು ನೋಡ್ಕೋಬೇಕು, ನಿನಗೆ ಯಾಕೆ ಮೂರು ಕಿವಿ ಆತ, ಈ ಥರ ವಾದ ವಿವಾದ ಆಯಿತು. ಸರಿಯಪ್ಪ ಆಯ್ತು ಬರಬೇಡ ಅಂತಂದ. ಸರಿ ಆಯ್ತಪ್ಪ ಬರಲ್ಲ ಅಂತೇಳಿ ನನ್ನ ಪಾಡಿಗೆ ನಾನು ಬಂದೆ. ಯಾಕೆಂದರೆ ಹುಟ್ಟಿಸಿದ್ದೇವ್ರು ಎಂದು ಹುಲ್ಲು ಮೇಸಲ್ಲಲ್ವಾ. ಈಗ ಸದ್ಯ ನಾನೇನು ಮಾಡ್ತೀನಿ ಅಂದರೆ ಮೀನು ಹಿಡಿಯೋದು, ಇದು ವಿಡಿಯೋ ಯೂಟ್ಯೂಬ್ ವಿಡಿಯೋ ಮಾಡೋದು, ಇದನ್ನು ನನ್ನ ವೃತ್ತಿಯಾಗಿ ಆಯ್ಕೊಂಡಿದ್ದೀನಿ. ನಾನು ನಿಮಗೆ ಹೇಳ್ದಾಗೆ ಸಾಮಾನ್ಯವಾಗಿ ಕ್ವಶನ್ ಕೇಳೋದೇನೆಂದರೆ ಮೀನು ಫ್ರೆಶ್ ಇದೆಯಾ ಅಂತ. ಯಾರೇ ಆಗಲಿ, ನನ್ನ ಸ್ನೇಹಿತರಾಗಲಿ, ಇನ್ನೊಬ್ಬರಾಗಲಿ, ಮತ್ತೊಬ್ಬರಾಗಲಿ, ಅವರಿಗೆಲ್ಲ ನಾನು ಈ ಮೂಲಕ ಏನು ಹೇಳೋದಂದರೆ, ನೀವು ಯಾರನ್ನೇ ಆಗಲಿ ಬ್ಲೈಂಡಾಗಿ ನಂಬಕ್ಕೆ ಹೋಗಲೇಬೇಡಿ. ನನ್ನ ಸ್ನೇಹಿತ ಅವನು ಹೇಳಿದ್ರೆ ಫಿಶ್ ಹಾಕ್ತಾನೆ, ಒಳ್ಳೆ ಮೀನು ಹಾಕ್ತಾನೆ ಅಂತ ನೀವು ಬ್ಲೈಂಡಾಗಿ ನಂಬಿದ್ರೆ ಖಂಡಿತವಾಗ್ಲೂ ಅಂಥವ್ರಿಗೆ ಹೆಚ್ಚು ಮೋಸ ಆಗಿರೋದನ್ನು ನಾನು ನನ್ನ ವೃತ್ತಿ ಜೀವನದಲ್ಲಿ ನೋಡಿದ್ದೀನಿ. ಹಾಗಾಗಿ ಹೇಳ್ತಾ ಇದ್ದೀನಿ, ನೀವು ಯಾವುದೇ ಕಾರಣಕ್ಕೂ ಬ್ಲೈಂಡಾಗಿ ಹೋಗಿ ತಗೊಳಕ್ ಹೋಗಬೇಡಿ. ನೇರವಾಗಿ ಹೋಗಿ ಅಂಗಡೀಲಿ ಹೋಗಿ ಮೀನನ್ನು ಗಮನಿಸಿ. ಮೊದಲನೇದಾಗಿ ಏನು ಗಮನಿಸ್ಬೇಕು ಅಂದರೆ ನೀವು, ಆಮೇಲೆ ಇನ್ನೊಂದು ಏನಂದರೆ, ನೀವು ಒಂದು ಕ್ವಿಂಟಾಲ್ ನಾನು ಕೆರೆ ಹತ್ರನೇ ಹೋಗ್ತೀನಪ್ಪ, ಕೆರೆ ಹತ್ರನೇ ತರ್ತೀನಿ ಅಂತಲೂ ಕೆಲವ್ರು ಹೇಳ್ತಾರೆ. ಕೆಲವ್ರು ಬರ್ತಾರೆ, ಕೆರೆ ಹತ್ರನೇ ಡೈರೆಕ್ಟಾಗಿ ಬಂದು ತಗೊಳೋರು ಇದ್ದಾರೆ. ಅಂಥವ್ರಿಗೆ ಏನು ಹೇಳೋದಂದರೆ, ಒಂದು ಕ್ವಿಂಟಾಲ್ ಏನು ಮೀನು ಹಿಡಿತಾರೆ ಅದರಲ್ಲಿ 10-20 kg ಮೀನು ಯಾವಾಗ ಖಂಡಿತವಾಗ್ಲೂ ಸತ್ತೋಗಿರ್ತವೆ. ನಿಮಗೆ ಕೊಡೋದೇ ಅಂಥವನ್ನ, ಅಲ್ಲಿ ಕಮ್ಮಿ ರೇಟಿಗೆ ಸಿಗುತ್ತೆ ಅಂತ ಹೋಗ್ತೀರಾ, ಕೊಡೋವನೇ ಅಂಥವ್ರು ನಿಮ್ಮನ್ನು. ಯಾಕೆ ಅಂದರೆ ಒಂದು ಮೀನು ಬಲೆಗೆ ಬೀಳುತ್ತೆ, ಆ ಬಲೆಗೆ ಬಿದ್ದಾಗ ಒಂದೊಂದು ಮೀನು ಸಲೀಸಾಗಿ ಸೀದಾ ರೆಕ್ಕೆ ಇಲ್ಲಿಗೆ ಹೋಗಿ ಟಚ್ ಆಗಿ, ನೀವು ವಿಡಿಯೋ ನೋಡಿ ಗೊತ್ತಾಗುತ್ತೆ, ಇಲ್ಲಿಗೆ ಹೋಗಿ ಟಚ್ ಆದಾಗ ಆ ಮೀನು ಏನಾಗುತ್ತೆ, ಉಸಿರಾಡೋ ಸಾಧ್ಯತೆ ಇರುತ್ತೆ, ಉಸಿರಾಡುತ್ತೆ, ಅದು ಬೆಳಗ್ಗೆವರೆಗೂ ಇರುತ್ತೆ ಜೀವ.
ಇನ್ನೊಂದು ಕೆಲವೊಮ್ಮೆ ಏನಾಗುತ್ತೆ, ಇಲ್ಲೇ ಬಂದು ಈ ಗಿಲ್ಸ್ ಹತ್ರನೇ ಲಾಕ್ ಆಗಿಬಿಡುತ್ತೆ ಬಲೆ. ಆ ಗಿಲ್ಸ್ ಹತ್ರನೇ ಬಲೆ ಲಾಕ್ ಆದಾಗ ಏನಾಗುತ್ತೆ, ಅದು ಉಸಿರಾಡೋಕ್ಕೆ ಸಾಧ್ಯತೆ ಇಲ್ಲದೇನೆ ಅದು ಆಗಲೇ 1 ಅವರಲ್ಲಿ ಸತ್ತೋಗುತ್ತೆ. ಆನಂತರ ಕೊಳೆಯೋಕ್ಕೆ ಸ್ಟಾರ್ಟ್ ಆಗುತ್ತೆ. ನೀರೊಳಗಿರೋದ್ರಿಂದ ಅದು ಏನು ನಿಮಗೆ ವ್ಯತ್ಯಾಸ ಗೊತ್ತಾಗೋದಿಲ್ಲ, ಅದನ್ನು ನಾವು ಕೆಲವು ಅನುಭವಸ್ಥರಿಗೆ ಮಾತ್ರ ಗೊತ್ತಾಗುತ್ತೆ. ಅವಾಗ ಏನು ಮಾಡ್ತಾರೆ, ತರ್ತಾರೆ ಅವನ್ನ, ಈಗ ಕೆರೆ ಹತ್ರನೇ ಬಂದಿರ್ತಾರೆ, ಅಂಥವ್ರಿಗೆ ಕೊಟ್ಟು ತಗೊಂಡೋಗ್ರಿ ಅಂತ ಕಳಿಸ್ಬಿಡ್ತಾರೆ. ಅವರು ಖುಷಿಯಾಗಿ ಫ್ರೆಶ್ ಮೀನು ಅಂತ ಹೋಗಿ ಮಾಡ್ಕೊಂಡು ವಾಂತಿ ಬೇದಿ ಈ ಥರ ನಾನಾ ಆರೋಗ್ಯ ಸಮಸ್ಯೆಗಳನ್ನ ಅನುಭವಿಸ್ತಾರೆ. ಇದು ಒಂದಾಯಿತು. ಸಾಮಾನ್ಯವಾಗಿ ಎಲ್ಲ ಮಾರ್ಕೆಟ್ಗೆ ಹೋದಾಗ ಏನಾಗುತ್ತೆ, ಈ ಗಿಲ್ಸ್ ಕೆಂಪಗಿದ್ರೆ ಫ್ರೆಶ್ಶು ಅಂತ ಕೆಲವರು ತಿಳ್ಕೊತಾರೆ. ಅಲ್ಲಿ ಇನ್ನೊಂದು ಏನಾಗುತ್ತೆ ಅಂದರೆ, ಕೆಲವರು ಈ ಥರನೂ ಕುಂಕುಮನೂ ಹಚ್ಚೋರಂಥ ಸಾಧ್ಯತೆಯೂ ಇರುತ್ತೆ. ಆನಂತರವಾಗಿ ಕೆಲವೊಂದು ಮೀನುಗಳು ವ್ಯತ್ಯಾಸ ಇರುತ್ತೆ. ಕೆಲವೊಂದು ಮೀನುಗಳು ಬಿಳಿ ಇದ್ದರೆ ಫ್ರೆಶ್ ಇರುತ್ತೆ, ಕೆಲವೊಂದು ಮೀನುಗಳು ಕೆಂಪಿದ್ರೆ ಫ್ರೆಶ್ ಇರುತ್ತೆ. ಹಾಗಾಗಿ ಇದರಲ್ಲೂ ಸ್ವಲ್ಪ ಗೊಂದಲ ಇರುತ್ತೆ. ಯೂಟ್ಯೂಬಲ್ಲಿ ಸಾಕಷ್ಟು ವಿಡಿಯೋಗಳು ಇದ್ದಾವೆ, ಆದ್ರೂ ಸಹಿತ ಗೊಂದಲ ಇದ್ದಿದ್ದೆ. ಆದರೆ ನಾನಿವತ್ತು ನಿಮಗೆ ಒಂದು ಸರಳವಾಗಿರುವಂಥ ಕೆಲವು ವಿಚಾರಗಳನ್ನ, ಕೆಲವು ಚಿಹ್ನೆಗಳನ್ನ ನಾನಿವತ್ತು ನಿಮ್ಮ ಮುಂದೆ ಹೇಳ್ಕೊಡ್ತಾ ಇದ್ದೀನಿ. ಅದೇನೆಂದರೆ, ಮೊದಲನೇದಾಗಿ ನೀವು ಗಮನಿಸಬೇಕಾದೇನೆಂದರೆ, ದೇಹದ ಯಾವುದು ಮನುಷ್ಯನೇ ಆಗಲಿ ಪ್ರಾಣಿನೇ ಆಗಲಿ ದೇಹದ ಯಾವುದೇ ಒಂದು ಭಾಗ ಮೊದಲು ಹಾಳಾಗುವಂಥದ್ದು ಕಣ್ಣು. ಈಗ ಸತ್ತ ನಂತರ ಮೊದಲು ಹಾಳಾಗುವಂಥದ್ದೇ ಕಣ್ಣು. ಅದು ಕಣ್ಣು ಸೂಕ್ಷ್ಮವಾದ ಅಂಗ. ಹಾಗಾಗಿ ಕಣ್ಣಿನಲ್ಲಿ ಪರೆ ಥರ ಬೆಳ್ಳಗೆನಾರ ಬಂದಿದ್ರೆ ಆ ಮೀನನ್ನು ಹಾಗೆ ಗಮನಿಸಿ. ಆ ಥರ ಮೀನು ಬೆಳ್ಳಗಿದ್ರೆ ಈ ಚಿತ್ರ ನೀವು ನೋಡಿ ಗೊತ್ತಾಗುತ್ತೆ, ತೋರಿಸ್ತೀನಿ ನಾನು, ತೋರಿಸಲ್ಲ ಅಂತಲ್ಲ. ನೋಡಿ, ಈ ಥರ ಬೆಳ್ಳಗೆ ಏನಾರ ಇದ್ದರೆ ಈ ಮೀನು ಆಲ್ರೆಡಿ ಸತ್ತೋಗಿದೆ ಅಂತ, ಇದು ಆಲ್ರೆಡಿ ಒಳಗೆ ಕೊಳಿತಾ ಇದೆ ಅಂತ ನೀವು ಅರ್ಥ ಮಾಡ್ಕೊಳ್ಳಿ. ಆ ಮೀನನ್ನು ತಗೊಳ್ಳೋಕೆ ಹೋಗ್ಬೇಡಿ. ಮೀನು ಗಾಢವಾದ ಕಪ್ಪಿರಬೇಕು. ಯಾವ ಥರ ಅಂದರೆ ನೀವು ತೋರಿಸಿ ನೋಡಿ, ಈ ಎರಡು ಗೋಲಿಗಳು ನೋಡ್ರಿ ನಿಮ್ಗೆ ಗೊತ್ತಾಗುತ್ತೆ. ಆನಂತರ ಈ ಮೀನುಗಳು ಚಿತ್ರಗಳನ್ನು ನೋಡಿ, ಅದರಲ್ಲೂ ನಿಮಗೆ ವ್ಯತ್ಯಾಸ ಗೊತ್ತಾಗುತ್ತೆ ಯಾವ ಥರ ಬೆಳ್ಳಗಾಗಿರುತ್ತೆ ಅಂತ. ಅದೊಂದು. ಅನಂತರವಾಗಿ ಎರಡನೇದಾಗಿ ಏನು ಗಮನಿಸಬೇಕು ಅಂದರೆ, ಮೀನಿನ ರೆಕ್ಕೆ ಬಾಲ ಈ ಥರ ಎಲ್ಲ ಇರ್ತಾವಲ್ಲ, ಈ ರೆಕ್ಕೆ ಬಾಲ ಅಂಗಗಳನ್ನ ಏನು ಮಾಡಬೇಕು, ಸೂಕ್ಷ್ಮವಾಗಿ ಗಮನಿಸಿ. ಇವು ದೇಹದ ಬಣ್ಣದ ಮೀನಿನ ದೇಹ ಏನಿರುತ್ತೋ ಆ ದೇಹದ ಬಣ್ಣನ ಸ್ವಲ್ಪ ಶೇಡ್ ಆಗಿರುತ್ತೆ, ಸ್ವಲ್ಪ ಕಾಮನ್ ಬಿಲ್ ಥರ ಶೇಡ್ ಆಗಿರುತ್ತೆ ಆ ಬಾಲಗಳ ಮತ್ತು ರೆಕ್ಕೆಗಳಲ್ಲಿ. ಇದು ಸತ್ತಾಗಿ ಹೇಗಿರುತ್ತೆ ಅಂದರೆ ಬೆಳ್ಳಗೆ ಬಿಳಿಚ್ಕೊಂಡಿರುತ್ತೆ. ಈ ನೀರಲ್ಲಿ ಹಾಕಿದಾಗ ಏನಾಗಿರುತ್ತೋ, ಕೈ ನಾವು ನೀರಲ್ಲಿ ಎದ್ದಾಗ ಬೆಳ್ಳಗೆ ಬಿಳಿಚ್ಕೊಂಡಿರುತ್ತಲ್ಲ, ಆ ಥರ ಬಿಳಿಚ್ಕೊಳ್ಳುತ್ತೆ. ಆ ಒಂದು ಚಿಹ್ನೆ ಇದ್ರೂ ಸಹಿತ ಇದು ಈ ತಿನ್ನಕ್ಕೆ ಯೋಗ್ಯತೆ ಇಲ್ಲದಂಥ ಮೀನು ಅಂತ ನೀವು ಅರ್ಥ ಮಾಡ್ಕೊಳ್ಳಿ. ಆನಂತರವಾಗಿ ಈ ನೀವೇನೋ ಕೊಡ್ತೀರಾ, ಕ್ಲೀನ್ ಗೊತ್ತಾಗಲ್ಲ ಹಾಕ್ಕೊಡ್ತಾರೆ, ಯಾವುದೋ ಒಂದು ರೂಪದಲ್ಲಿ ಮೋಸ ಮಾಡೇ ಮಾಡ್ತಾರೆ ಬಿಡ, ಖಂಡಿತ ಏನು ಮಾಡ್ದಂಗಿರಲ್ಲ, ಹಾಕ್ತಾರೆ. ಕ್ಲೀನ್ ಮಾಡಕ್ಕೆ ಕೊಡ್ತೀರಾ, ಕ್ಲೀನ್ ಮಾಡೋ ಜಾಗದಲ್ಲಿ ನೀವು ನೋಡಿ, ಆ ಹೊಟ್ಟೆ ಎಲ್ಲ ಕ್ಲೀನ್ ಮಾಡಾದ್ಮೇಲೆ ಹೊಟ್ಟೆ ಭಾಗದಲ್ಲಿ ಒಳಗೆ, ಹೊಟ್ಟೆ ಒಳಗೆ ಏನಿರುತ್ತೆ ಅಲ್ಲಿ ರೇಷ್ಮೆ ಥರ ನುಣುಪಾಗಿರುತ್ತೆ. ಈ ವಿಡಿಯೋ ನೋಡಿ ನಿಮಗೆ ಗೊತ್ತಾಗುತ್ತೆ, ಈ ಥರ ರೇಷ್ಮೆ ಥರ ನುಣುಪಾಗಿರುತ್ತೆ. ಹೋಗಿದ್ರೆ ಯಾವ ಥರ ಇರುತ್ತೆ ಈ ವಿಡಿಯೋನು ನೋಡಿ. ಬಾಯಲ್ಲಿ ಹುಣ್ಣಾಗಿರುತ್ತಲ್ಲ, ಆ ಹುಣ್ಣಿನ ಥರ ಇಲ್ಲಿ ಸಹಿತ ಅಲ್ಲಲ್ಲಲ್ಲಲ್ಲಿ ಚರ್ಮ ಕಿತ್ತೋಗಿರುತ್ತೆ, ಮಾಂಸ ಕಿತ್ತೋಗಿರುತ್ತೆ. ಇದು ಆಲ್ರೆಡಿ ಇಲ್ಲಿ ಬ್ಯಾಕ್ಟೀರಿಯಾ ಫಂಗಸ್ಗಳು ಬೆಳವಣಿಗೆ ಆಗ್ತಾ ಇದೆ ಅಂತ. ಈ ಮೀನನ್ನು ತಿನ್ನೋದ್ರಿಂದ ನಿಮ್ಮ ಆರೋಗ್ಯದ ಮೇಲೆ ವಿಪರೀತವಾದಂಥ ಪರಿಣಾಮ ಬೀರುತ್ತೆ. ಆಮೇಲೆ ಫುಡ್ ಪಾಯ್ಸನಿಂಗ್ ಆಗುತ್ತೆ. ಅದು ಮಕ್ಕಳು, ಗರ್ಭಿಣಿಯವರು ಅಂತ ಈ ಮೀನುಗಳನ್ನು ಖಂಡಿತವಾಗ್ಲೂ ತಿನ್ನೋಕೆ ಹೋಗಲೇಬೇಡಿ. ಯಾಕೆಂದರೆ ಭಯಂಕರವಾದಂಥ ಭೀಕರವಾದಂಥ ಆರೋಗ್ಯ ಪರಿಣಾಮಗಳನ್ನ ಎದುರಿಸ್ತೀರ. ಹಾಗಾಗಿ ಈ ಮೂಲಕ ನಾನು ನಿಮ್ಮಲ್ಲಿ ಕೇಳೋದೇನೆಂದರೆ, ಇವನ್ನು ಸ್ವಲ್ಪ ಗಮನಿಸಿ, ಜಾಣರಾಗಿ ಜಾಗರೂಕರಾಗಿ ಆರೋಗ್ಯವನ್ನು ಕಾಪಾಡಿಕೊಳ್ಳಿ. ಆನಂತರವಾಗಿ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ನಮ್ಮ ಚಾನಲ್ನ ಬೆಂಬಲಿಸಿ, ಹಾಗೂ ಈ ವಿಡಿಯೋಗೆ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿ.